ನಿತೇಶ್ ನಿತೇಶ್ ಹಾಂ. ಇವತ್ತಿನ ದಿನ ನಾವಿಲ್ಲಿ ಯಾಕೆ ಸೇರಿದ್ದೀವಿ ಅಂತಂದರೆ, ಅತ್ ಅತ್ಯಾಧುನಿಕ ವೈದ್ಯಕೀಯ ಒಂದು ನೆರವನ್ನು ನಾವು ಮೈಸೂರಿನ ಜನತೆಗೆ ವ- ಮುಂದುವರಿಸ್ತಾ ಬಂದಿದ್ದೇವೆ. ಬೇರೆ ಬೇರೆ ರೀತಿಯಾದಂಥ ಅಡ್ವಾನ್ಸ್ಮೆಂಟ್ಸು ಮತ್ತು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚಸ್ನೆಲ್ಲ ಕೊಡ್ತಾ ಹೋಗಿದ್ದೇವೆ. ಈ ನಿಟ್ಟಿನಲ್ಲಿ ನಾವು ಇತ್ತೀಚೆಗೆ ನಮ್ಮ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಸರ್ವಿಸ್ ಕೂಡ ಶುರು ಮಾಡಿದ್ದೀವಿ. ಅಂದರೆ ಇದರಲ್ಲಿ ಕಿಡ್ನಿ, ಹಾರ್ಟು, ಲಂಗ್ಸು, ಮುಂದಿನ ದಿನಗಳಲ್ಲಿ ಲಿವರು, ಇವೆಲ್ಲ ಟ್ರಾನ್ಸ್ಪ್ಲಾಂಟ್ ಸರ್ವಿಸ್ನ ಕೂಡ ನಾವು ಶುರು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಇದರಲ್ಲಿ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ನ ಹೊಸದಾಗಿ ಈ ಟ್ರಾನ್ಸ್ಪ್ಲಾಂಟ್ ಸರ್ವಿಸ್ನ ಶುರು ಮಾಡಿದ್ದೀವಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ. ಇದು ಆ, ಒಂದು ಮಲ್ಟಿ ಮೈಸೂರಿನಲ್ಲಿ ಮೊದಲನೇದು ಆಗದೇ ಇದ್ರೂ ಕೂಡ ಮೈಸೂರಿನ ನಾರಾಯಣ ಆಸ್ಪತ್ರೆಯಲ್ಲಿರುವಂಥ ಒಂದು ಮಲ್ಟಿ ಸ್ಪೆಷಾಲಿಟಿ ಸರ್ವಿಸಸ್ ಏನಂದರೆ, ಫಿಸಿಷಿಯನ್ಸ್ ಇರ್ಬೋದು, ಕಾರ್ಡಿಯಾಲಜಿ ಇರ್ಬೋದು, ಗ್ಯಾಸ್ಟ್ರೋಎಂಟ್ರಾಲಜಿ, ಆಮೇಲೆ ಸೈಕ್ಯಾಟ್ರಿ, ಎಲ್ಲ ರೀತಿಯ ಒಂದು ಬ್ಲಡ್ ಬ್ಯಾಂಕು, ಹೆಮಟಾಲಜಿಸ್ಟು, highly equipped I C U, ಎಲ್ಲ ರೀತಿಯ ಒಂದು ಸರ್ವಿಸಸ್ ಇರುವಾಗ ಏನಾಗ್ತದೆ, ನಾವು ಈ ಥರ ಒಂದು ಪೇಷಂಟ್ನ ಅಸೆಸ್ ಮಾಡಿ, ಕಂಪ್ಲೀಟ್ ಅಸೆಸ್ಮೆಂಟು, ಆ ಪೇಷಂಟ್ ಇದು ಡೋನರು ಮತ್ತು ರೆಸಿಪಿಯೆಂಟ್ನ ಚೆನ್ನಾಗಿ ಕ್ರಾಸ್ ಮ್ಯಾಚ್ ಮಾಡಿ ಅವರಿಗೆ ಬೆಸ್ಟ್ ಲಾಂಗ್ ಟರ್ಮ್ ರಿಸಲ್ಟ್ಸ್ ಇರುವಂಥ ಒಂದು ಆ, ಸ್- ಆ, ಸಂದರ್ಭನ ನಾವು ಸೃಷ್ಟಿಸ್ಬೋದು. ಅದರ ಜೊತೆಗೆ ಆ, ಇಲ್ಲಿರುವಂಥ ಎಲ್ಲ, ನಾನು ಆಗಲೇ ಹೇಳ್ದಂಗೆ, ಎಲ್ಲ ರೀತಿಯ ಒಂದು ವೈದ್ಯಕೀಯ ಸ್ಪೆಷಾಲಿಟೀಸ್ ಇರೋದ್ರಿಂದ ನಾವು ಯಾವುದೇ ರೀತಿಯಾದ ತೊಂದರೆ ಕಂಡು ಬಂದರೂ ಕೂಡ ಅದನ್ನು ನಾವು ಟ್ರೀಟ್ ಮಾಡಿಕೊಂಡು ಮುಂದುವರಿಸಿ, ಅದೇ ಜ ಜೊತೆಗೆ ನಾವು highly equipped advance I C U ಇರೋದ್ರಿಂದ ಐಸೋಲೇಷನ್ ಸರ್ವಿಸ್. ಇಂಥ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ಸ್ಗೆ ಏನಾಗ್ತದೆ, ಅವರಿಗೆ ಯಾವುದೇ ರೀತಿಯಾದ ಬೇರೆ ಪೇಷಂಟ್ಸ್ ಜೊತೆ ಒಂದು ಮಿಕ್ಸ್ ಆಗಬಾರ್ದು ಫಸ್ಟ್ ಫಸ್ಟ್ ಫ್ಯೂ ಕೆಲವು ದಿನಗಳಲ್ಲಿ. ಯಾಕಂತಂದರೆ ಅವ್ರಿಗೆ ನಾವು ಅವ್ರದ್ದು ಇಮ್ಯುನಿಟಿ ಕಡಿಮೆ ಇರುತ್ತೆ. ಆ, ಈ ಕೆಲವೊಂದು ಇಮ್ಯುನೋ ಸಪ್ರೆಷನ್ ಡ್ರಗ್ಸ್, ಅಂದರೆ ಅವರ ದೇಹದ ಒಂದು ರಿಯಾಕ್ಷನನ್ನು ಕಡಿಮೆ ಮಾಡೋದಕ್ಕೋಸ್ಕರ ಬೇರೆ ಬೇರೆ ರೀತಿಯಾದ ಮೆಡಿಸಿನ್ಸ್ನ ಕೊಡ್ತೀವಿ. ಸೊ ಹಾಗಾಗಿ ಅವರಲ್ಲಿ ಅಪರ್ಚುನಿಸ್ಟಿಕ್ ಇನ್ಫೆಕ್ಷನ್ಸ್ ಆಗುವಂಥ ಒಂದು ಚಾನ್ಸಸ್ ಜಾಸ್ತಿ ಇರುತ್ತೆ. ಅದ್ರ ಜೊತೆಗೆ ರಿಜೆಕ್ಷನ್, ನಾವು ಹಾಕಿರುವಂಥ ಕಿಡ್ನಿ ರಿಜೆಕ್ಟ್ ಆಗೋ ಚಾನ್ಸಸ್ ಎಲ್ಲ ಇರ್ತದೆ. ಸೊ ಇದನ್ನೆಲ್ಲದನ್ನು ನಾವು ನೋಡಿಕೊಂಡು ಅದೆಲ್ಲ ಆಗದೇ ಇದ್ದಂಗೆ ತಡೆಗಟ್ಟುವಂಥ ಒಂದು ಇನ್ಫ್ರಾಸ್ಟ್ರಕ್ಚರ್ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಇವತ್ತಿನ ದಿನ ಇದೆ. ಆ- ಆ- ಅದೇ ರೀತಿಯಾಗಿ highly advanced infection control team ಇದೆ. ನಾವು ಯಾವುದೇ ರೀತಿಯ ಒಂದು ತೊಂದರೆ ಆದರೂ ಕೂಡ ತಕ್ಷಣ ಅದನ್ನು ಗುರುತಿಸಿ ಅದನ್ನು ಟ್ರೀಟ್ ಮಾಡುವಂಥ ಸಾಧ್ಯತೆಗಳೆಲ್ಲ ಇರೋದ್ರಿಂದ ಇವತ್ತಿನ ದಿನ ನಾವು ಆ ಸಕ್ಸಸ್ಫುಲ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ದೀವಿ ಅಂತ ಹೇಳೋದಕ್ಕೆ ಹೆಮ್ಮೆ ಪಡ್ತೇವೆ. ಈ ಒಂದು ಸರ್ವಿಸ್ನ ಸ್ಟಾರ್ಟ್ ಮಾಡಿರೋದನ್ನು ನೀವು ಮೈಸೂರು ಹಾಗೂ ಸುತ್ತಮುತ್ತಲಿನ ಡಿಸ್ಟ್ರಿಕ್ಟ್ಗಳು, ಜಿಲ್ಲೆಗಳಿಗೆ ತಿಳಿಸ್ಕೊಡ್ಬೇಕಾಗಿರುವಂಥ ಒಂದು ಜವಾಬ್ದಾರಿ ನಿಮ್ಮಲ್ಲಿದೆ. ಅದನ್ನು ನಿಮಗೆ ಆ, ತಿಳಿಸೋದಕ್ಕೋಸ್ಕರ ನಾವು ಈ ಒಂದು ಪ್ರೆಸ್ ಮೀಟ್ನ ಕರೆದಿದ್ವಿ. ಇದನ್ನು ಈ ಪೇಷಂಟಿನ ಹೆಚ್ಚಿನ ಒಂದು ವಿವರಗಳನ್ನು ಆ, ಈಗ ಮೊದಲನೇದಾಗಿ ಆ ಪೇಷಂಟ್ ಯಾವ ರೀತಿ ಸೆಲೆಕ್ಟ್ ಮಾಡಿದ್ವಿ, ಅವ್ರಿಗೆ ಏನು ತೊಂದರೆ ಇತ್ತು, ಅದ್ರ ಬಗ್ಗೆ ಡಾಕ್ಟರ್ ಯಶವಂತ್ ತಿಳಿಸ್ಕೊಡ್ತಾರೆ. ನಂತರ ಟ್ರಾನ್ಸ್ಪ್ಲಾಂಟ್ ಸರ್ಜರಿ ಬಗ್ಗೆ ಕೆಲವು ಮಾಹಿತಿಗಳನ್ನು ಡಾಕ್ಟರ್ ನೀತೇಶ್ ಅವರು ಕೂಡ ತಿಳಿಸ್ಕೊಡ್ತಾರೆ.
ಡಾಕ್ಟರ್ ಯಶವಂತ್ ಕುಮಾರ್ ಕೆ ವೈ. ನಾನು ಕಳೆದ ಮೂರು ವರ್ಷದಿಂದ ಕನ್ಸಲ್ಟೆಂಟ್ ನೆಫ್ರಾಲಜಿಸ್ಟ್, ಕಿಡ್ನಿ ಸ್ಪೆಷಲಿಸ್ಟಾಗಿ ನಾರಾಯಣ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಮ್ಮಲ್ಲಿ ಎಲ್ಲ ರೀತಿ dialysis, I C U facility, ಎಲ್ಲ ನೆಫ್ರಾಲಜಿ ರಿಲೇಟೆಡ್ ಇಂಟರ್ವೆನ್ಷನ್ ಸರ್ವಿಸಸ್ ಎಲ್ಲ ಪ್ರೊಸೀಜರ್ ಇತ್ತು ಸರ್ವಿಸ್ ಇದೆ. ಈ ಸರ್ವಿಸ್, ಈ ಸೇವೆಗಳ ಜೊತೆಗೆ ಕಿಡ್ನಿ ಕಸಿ ಅನ್ನುವಂಥ ಒಂದು ಶ್ರೇಷ್ಠವಾದ ಒಂದು ಚಿಕಿತ್ಸೆಯನ್ನು ಸೇರಿಸೋದಕ್ಕೆ ತುಂಬ ಖುಷಿಯಾಗುತ್ತೆ. ಯಾಕಂತ ಹೇಳಿದ್ರೆ ಅಂಗ್- ಅಂಗಾಂಗ ದಾನ ಅನ್ನೋದು ಒಂದು ಶ್ರೇಷ್ಠವಾದ ದಾನ. ನಾವು ನೋಡಿರ್ತೀವಿ, ಆ, ನೆ- ನೇತ್ರದಾನ, ಲಿವರು ಮತ್ತು ಕೆಲವೊಂದು ಸಲ ಕೆಡವರ್ ಅಂದರೆ ಬ್ರೈನ್ ಡೆಡ್ ಆಗಿರೋ ಪೇಷಂಟ್ಸಿಂದ ಅಲ್ಲಿ ಕಿಡ್ನಿ ತೊಗೊಂಡಿರ್ತೀವಿ. ಬಟ್ ನಾವು ಈ ಸರಿ ಮ- ಮಾಡಿರುವಂಥದ್ದು ಒಬ್ಬ ಪೇಷಂಟ್ ಅವ್ರಿಗೆ ಅಂತಿಮ ಹಂತದ ಕಿಡ್ನಿ ವೈಫಲ್ಯದಿಂದ ಬಳಲ್ತಾ ಇದ್ರು. ಅವ್ರಿಗೆ ಅಂಗಾಂಗ ಕಸಿ ಅನ್ನೋದು ಒಂದು ಅತ್ಯುತ್ತಮವಾದಂಥ ಸೂಕ್ತವಾದ ಚಿಕಿತ್ಸೆ ಅಂತ ಕಂಡು ಬಂದು ಅವ್ರಿಗೆ ಮನವರಿಕೆ ಮಾಡಿದಾಗ ಅವರು ಆ, ಅವರ ಸ್ವಂತ ಆ, ಆ, ಅಣ್ಣನೇ ಆ, ತ- ಸ್ವಇಚ್ಛೆಯಿಂದ ತಾನು ಕೊಡ್ತೀನಿ ಅಂತ ಬಂದರು. ಅವ್ರು ಬಂದಾಗ ನಾವು ಎಲ್ಲ ರೀತಿ ವೈದ್ಯಕೀಯವಾಗಿ, ಕಾನೂನಾತ್ಮಕವಾಗಿ ಅದು ಆ, ಸೂಕ್ತವಾಗಿ ಹೊಂದಿಕೆ ಆಗುತ್ತಾ ಅಂತ ಯೋಚನೆ ಮಾಡಿ, ಕಾನೂನಿನ ಪ್ರಕ್ರಿಯೆಗಳನ್ನು ಪೂರೈಸಿ, ನಂತರ ನಮ್ಮಲ್ಲಿರೋ ವೈದ್ಯಕೀಯ ಸಮಿತಿಯಿಂದ ಎಲ್ಲ ಒಪ್ಪಿಗೆಯನ್ನು ತಗೊಂಡು, ಡೀಟೇಲ್ಡ್ ವರ್ಕಪ್ ಮಾಡಿ ಆದಮೇಲೆ ಅವ್ರಿಗೆ ನಾವು ಒಂದು one fine day kidney transplant first time ನಮ್ಮ ಆಸ್ಪತ್ರೆಯಲ್ಲಿ ಆ, ಪ- ಪ್ರ- ಪ್ರಥಮ ಬಾರಿಗೆ ಮಾಡ್ದು. ಆ, ಎಲ್ಲ ರೀತಿ ನಮ್ಮ ಆಡಳಿತ ಮಂಡಳಿಯಿಂದ ಮತ್ತು ನಮ್ಮ surgical team, I C U team, infectious ಟೀಮಿಂದ ಅತ್ಯಂತವಾಗಿ ಒಂದು ಸೊ ಸೊ- ಬೆಂಬಲ, ಸ- ಸ್ಫೂರ್ತಿ ಎಲ್ಲ ಸಪೋರ್ಟ್ ಸಿಕ್ಕಿದ್ರಿಂದ ನಮಗೆ ಆ ಒಂದು ಅಲ್ಮ ಆ ಒಂದು ಎಂಟರಿಂದ ಹತ್ತು ದಿನ ಅವ್ರನ್ನ ಆಸ್ಪತ್ರೆಲಿ ಇಟ್ಕೊಂಡು ಎಲ್ಲ ರೀತಿ ಚಿಕಿತ್ಸೆ ಕ ಸಂಪೂರ್ಣವಾಗಿ ಆ ಕಿಡ್ನಿ ಹೊಂದಿಕೆ ಆದಮೇಲೆ ನಾವು ಅವ್ರನ್ನ ಕಿಡ್ನಿ ಫಂಕ್ಷನ್ ನಾರ್ಮಲ್ ಆಗಿ ಸ್ಟಾರ್ಟ್ ಆಗಿ ಶುರು ಮಾಡಿದ್ಮೇಲೆ ಅದನ್ನು ಅವ್ರನ್ನ ನಾವು ಡಿಸ್ಚಾರ್ಜ್ ಮಾಡಿಕೊಟ್ಟು, ಈಗಲೂ ಅವರು ನಮ್ಮ ಆ, ಒಂದು ಫಾಲೋ ಅಪ್ಪಲ್ಲಿದ್ದಾರೆ ರೆಗ್ಯುಲರಾಗಿ. ಅವರು ತ ಅವರು ಒಬ್ಬ ನಿವೃತ್ತ ಪೊಲೀಸ್ ಅಧಿಕಾರಿ. ಆ, ನಿ- ಈಗ ತಮ್ಮ ದೈನಂದಿನ ಚಟುವಟಿಕೆಗಳನ್ನು ನಾರ್ಮಲ್ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೊಂದು ವಿಚಾರ ಅಂತ ಹೇಳಿದ್ರೆ, ಅವ್ರಿಗೆ ಸ್ವಇಚ್ಛೆಯಿಂದ ಆ, ಕಿಡ್ನಿಯನ್ನು ಕೊಟ್ಟಂಥ ಅವರ ಸಹೋದರ, ಅವ್ರಿಗೆ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಅವರು ಆಲ್ಮೋಸ್ಟ್ ನಾಲ್ಕನೇ ದಿನದಿಂದನೇ ತಮ್ಮ ದೈನಂದಿನ ಕಾರ್ಯ ಮಾಡಿಸ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೆ ಯಾವ ತೊಂದರೆ ಆಗಿಲ್ಲ. ಸೊ ಈ ಒಂದು ಸಂದರ್ಭದಲ್ಲಿ ನಮಗೆ ಒಂದು surgical team, I C U team ಮತ್ತು ಒಂದು ಅತ್- ಅತ್ಯಂತ ಸುಸಜ್ಜಿತವಾದಂಥ ಒಂದು ಟ್ರಾನ್ಸ್ಪ್ಲಾಂಟ್ ಟೀಮ್ ಇರೋದು ನಮಗೆ ಒಂದು ಖು- ಖುಷಿ ಆಗುತ್ತೆ. ಆ, ಈ ಸರ್ಜಿಕಲ್ ಪಾರ್ಟ್ ಬಗ್ಗೆ, ಅಂದರೆ ಶಸ್ತ್ರಚಿಕಿತ್ಸಾ ವಿಧಾನದ ಬಗ್ಗೆ ನಾವು ನಮ್ಮ ಡಾಕ್ಟರ್ ನಿತೇಶ್ ಅವ್ರನ್ನ ಆ, ವಿವರಣೆ ಕೊಡ್ಬೇಕಂತ ಕೇಳ್ತೀನಿ.
ಮೈಸೂರು ಆ, ನಾರಾಯಣ ಹಾಸ್ಪಿಟ್ಲಲ್ಲಿ ನಾನು ಈಗ ಕಳೆ ಕಳೆದ ಎರಡು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಇದು ಮೊಟ್ಟ ಬ- ಮೊದಲನೇ ಬಾರಿಯಾಗಿ ರೀನಲ್ ಟ್ರಾನ್ಸ್ಪ್ಲಾಂಟ್ ನಾರಾಯಣ ಹಾಸ್ಪಿಟಲ್ ಮೈಸೂರು ಡಿವಿಷನಲ್ಲಿ ಮಾಡಿರೋದು. ಈ ಆಪ್ರೇಷನ್ನು ಒಬ್ಬ ಬ್ರದರ್ ಅವ್ರ ತ ಇನ್ನೊಬ್ಬರು ಬ್ರದರ್ಗೆ ಕೊಟ್ಟಿರೋದು. ಪೇಷಂಟ್ ಫಸ್ಟ್ ನಾವು ಆಪ್ರೇಷನ್ ಮಾಡಬೇಕು ಅನ್ನೋದಕ್ಕಿಂತ ಮುಂಚೆ ಕಿಡ್ನಿ ಹೇಗಿದೆ, ಕೊಟ್ಟಾದ ನಂತರ, ದಾನ ಮಾಡಿದ ನಂತರ ಅವ್ರಿಗೆ ಇನ್ನೊಂದು ಕಿಡ್ನಿಯಲ್ಲಿ ಬದುಕಕ್ಕೆ ಏನು ತೊಂದರೆ ಆಗಬಾರ್ದ ಅಂತ ಫಸ್ಟ್ ಇವ್ಯಾಲ್ಯೂಯೇಷನ್ ಮಾಡ್ತೀವಿ. ಮಾಡಾದ್ಮೇಲೆ ಯಾವ ಸೈಡ್ ಕಿಡ್ನಿ ತೊಗೊಳ್ಳೋದು ಅಂತ ನಾವು ನೋಡ್ತೀವಿ. ಆ, ಈ ಪೇಷಂಟಲ್ಲಿ ನಾವು ಲೆಫ್ಟ್ ಸೈಡ್ ಕಿಡ್ನಿ ತೊಗೊಂಡಿದ್ದು. ಲೆಫ್ಟ್ ಸೈಡ್ ಕಿಡ್ನಿಯಲ್ಲಿ ರಕ್ತನಾಳಗಳು ಸಮೇತ ತೊಗೊಂಡು ರಿಸಿಪಿಯೆಂಟ್ ಅವ್ರಿಗೆ ಆ, ದಾನ ಮಾಡಿದ್ದರಿಂದ ತೊಗೊಂಡು ರಿಸಿಪಿಯೆಂಟ್ ಅವ್ರಿಗೆ ಕೊಟ್ಟಿದ್ದು. ನಾವು ಲ್ಯಾಪ್ರೋಸ್ಕೋಪಿ ಅಂದರೆ ಕೀ ಹೋಲ್ ಸರ್ಜರಿ ಮುಖಾಂತರ ಕಿಡ್ನಿಯನ್ನು ರಿಟ್ರೀವ್ ಮಾಡಿದ್ದು. ಅದನ್ನು ನಾವು ಪೂರ್ತಿಯಾಗಿ ಓಪನ್ ಮಾಡೋದಿಲ್ಲ, ಬರೀ ಸಣ್ಣ ಸಣ್ಣ ರಂಧ್ರಗಳಲ್ಲಿ ಕಿಡ್ನಿನ ಪೂರ್ತಿ ಅದನ್ನು ಬಿಡಿಸ್ಕೊಂಡು ಆ ಕಿಡ್ನಿ ಬರೋದಕ್ಕೆ ಎಷ್ಟು ಅಗಲ ಬೇಕೋ ಅಷ್ಟು ಮಾತ್ರ ಓಪನ್ ಮಾಡಿ ಅದನ್ನು ತೆಗೆದುಕೊಂಡು ಆಮೇಲೆ ಕಿಡ್ನಿ ರಿಸಿಪಿಯೆಂಟ್ ಕಡೆಗೆ ಕಳಿಸ್ತೀವಿ. ಆ, ಕಳಿಸಾದ ನಂತರ ಆ, ದಾನ ಮಾಡಿದ್ದವರು ಕಂಪ್ಲೀಟ್ ರಿಕವರಿ ಆಗಿ ಎರಡನೇ ದಿನನೇ ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆದರು. ಅವ್ರಿಗೀಗ ಸದ್ಯಕ್ಕೆ ಏನು ತೊಂದರೆ ಇಲ್ಲ. ಅವರು ದಿನನಿತ್ಯದಲ್ಲಿ ಏನು ತೊಂದರೆ ಆಗದಿರಂಗೆ ಆರಾಮ್ ಕೆಲಸ ಮಾಡ್ಕೊಂಡಿದ್ದಾರೆ. ಅವರ ಕಿಡ್ನಿ ಫಂಕ್ಷನ್ ಕೂಡ ಚೆನ್ನಾಗೇ ಇದೆ. ಇನ್ನೊಂದು ಕಿಡ್ನಿಯಿಂದ ಕ್ರಿಯಾಟಿನಿನ್ ಲೆವೆಲ್ ಎಲ್ಲ ನಾರ್ಮಲ್ ಇದೆ. ರಿಸಿಪಿಯೆಂಟ್ ಅನ್ನೋರಿಗೆ ನಾವು ಆಪ್ರೇಷನ್ ಮಾಡಿ ಓಪನ್ ಮಾಡಿ ಆ ಕಿಡ್ನಿ ತೊಗೊಂಡಿರೋದನ್ನು ಸೇರಿಸಿ ಮೊದಲನೇದಾಗಿ ರಕ್ತನಾಳಗಳನ್ನು ಸೇರಿಸ್ತೀವಿ. ಆಮೇಲೆ ಅದು ಮೂತ್ರನಾಳದ ಮೂತ್ರಚೀಲಕ್ಕೆ ಸೇರಿಸಿ ಒಂದು ಸ್ಟೆಂಟ್ ಅಂತ ಇಟ್ಟಿರ್ತೀವಿ. ಈ ರಕ್ತನಾಳಗಳು ಸೇರಿಸಿ ಇನ್ನು ಎರಡು ಮೂರು ನಿಮಿಷಕ್ಕೇ ಯೂರಿನ್ ಬರೋಕ್ಕೆ ಶುರುವಾಯಿತು. ಮೊದಲನೇ ದಿನದಲ್ಲಿ ಒಂದು ಲೀಟ್ರಷ್ಟು ಯೂರಿನ್ ಬರೋದಕ್ಕೆ ಶುರುವಾಯಿತು. ಪೇಷಂಟ್ ಹಾಗೇನೆ ಎರಡು ಮೂರು ದಿನ ಆದಮೇಲೆ ಅವ್ರದ್ದು ಕ್ರಿಯಾಟಿನಿನ್ ನಾರ್ಮಲ್ ಆಗಿ ಸ್ಟೆಬಿಲೈಸ್ ಆಗಿತ್ತು. ಆ, ಕೊನೆಗೆ ನಾವು ಅವ್ರಿಗೆ ಆರನೇ ದಿನದಲ್ಲಿ ಬ- ಎಲ್ಲ ಡ್ರೈನ್ಸ್ ಎಲ್ಲ ತೆಗೆದು ಒಂದು ವಾರದಲ್ಲಿ ಪೇಷಂಟ್ಗೆ ಡಿಸ್ಚಾರ್ಜ್ ಕೂಡ ಮಾಡಿಕೊಟ್ವಿ. ಆಪ್ರೇಷನ್ ಆಗಿದ್ದ ಜಾಗದಲ್ಲಿ ಏನೂ ತೊಂದರೆ ಆಗಿಲ್ಲ. ಆಮೇಲೆ ಅವ್ರಿಗೆ ಯೂರಿನ್ ಮಾಡೋದಕ್ಕೂ ಏನೂ ಸ- ಸಮಸ್ಯೆಗಳಿಲ್ಲ. ಇವತ್ತಿಗೆ ಅವ್ರಿಗೆ ಸ್ಟೆಂಟ್ ಕೂಡ ರಿಮೂವ್ ಆಗಿದೆ. ಆ, ಆ, ದಿನನಿತ್ಯ ಕಾರಣ ಕಾರ್ಯಕ್ರಮ ಆರಾಮಾಗಿ ಮಾಡ್ತಾ ಇದ್ದಾರೆ. ಆಪ್ರೇಷನ್ ಮೊದಲನೇದಾಗಿ ಮಾಡಿರೋದ್ರಿಂದ ನಾವು ಆ, ಪೂರಾ ಸಕ್ಸಸ್ಫುಲ್ ಸರ್ಜರಿ ಅಂತ ಹೇಳ್ಬೋದು. ಇದೆಲ್ಲ ಅದಕ್ಕೆ ಕಾರಣ ಏನಂತಂದರೆ, ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ರೀತಿಯಲ್ಲಿ ಫೆಸಿಲಿಟಿಗಳು ಒಂದೇ ಕಡೆ ಸಿಗೋದ್ರಿಂದ ನಾವು ಧೈರ್ಯದಿಂದ ಜೊತೆಗೆ ಸಪೋರ್ಟಿಂದ ಮಾಡ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ನಮ್ಮಲ್ಲಿ ಟ್ರಾನ್ಸ್ಪ್ಲಾಂಟ್ I C U ಅಂದರೆ ಬರೀ ಟ್ರಾನ್ಸ್ಪ್ಲಾಂಟ್ ಪೇಷಂಟ್ ಇಡೋ ಅನ್ನೋದಕ್ಕೆ ಅಂತಲೇ ಸೆಪ್ರೇಟಾಗಿ I C you facility ಇದೆ. ಈ ರೀತಿ ಮಾಡೋದಕ್ಕೆ ಏನು ಕಾರಣ ಅಂದರೆ, ಈ ಟ್ರಾನ್ಸ್ಪ್ಲಾಂಟ್ ಆದವರಲ್ಲಿ ಇನ್ಫೆಕ್ಷನ್ ಆಗೋ ಸಾಧ್ಯತೆ ಜಾಸ್ತಿ ಇರ್ತದೆ. ಅವರಿಗೆ ನಾವು ಸ್ಪೆಷಲ್ ಆಗಿ ಅವ್ರಿಗೆ ಬೇಕಾಗಿರೋಂಥ ಆಹಾರಗಳು, ಅವರಿಗೆ ಬೇಕಾಗಿರೋಂಥ ಔಷಧಿಗಳು ಸೆಪ್ರೇಟಾಗಿ ಅವ್ರಿಗೆ ಒಂದು ಕಾರ್ಡನ್ ಮಾಡಿ ಸೆಪ್ರೇಟಾಗಿ ಸಿಸ್ಟರ್ಸ್ ಇಟ್ಟು, ಅವರು ಅಲ್ಲಿ ಎಂಟ್ರಿ ಆಗೋಕ್ಕಿಂತ ಮುಂಚೆ ನಾವು ಹೇಗೆ ಕೋವಿಡ್ ಒಳಗಡೆ ಹೋಗ್ಬೇಕಾದ್ರೆ ಪಿ ಪಿ ಇ ಹಾಕೋತಾ ಇದ್ವಲ್ಲ, ಅದೇ ರೀತಿಯಲ್ಲಿ ಅವ್ರಿಗೆ ಫೆಸಿಲಿಟೀಸ್ ಕೊಟ್ಟು ಆ ಪೇಷಂಟ್ಗೆ ಮತ್ತೆ ಇನ್ಫೆಕ್ಷನ್ ಆಗದೇ ಇರೋ ರೀತಿಯಲ್ಲಿ ನೋಡ್ಕೊಂಡಿದ್ದು. ಇವೆಲ್ಲ ಫೆಸಿಲಿಟಿ ಇದ್ದಾಗ ಅವ್ರಿಗೆ ಪೇಷಂಟ್ ಏನು ಆ, ಮತ್ತೆ ಮತ್ತೆ ತೊಂದರೆ ಆಗದೇ ಇರೋದು ಮುಖ್ಯವಾಗಿ ನೋಡ್ಕೋಬೇಕು. ಈ ಆಪ್ರೇಷನ್ ಅನ್ನೋದು ಒಂದು ಸಣ್ಣ ಭಾಗ ಈ ಕಿಡ್ನಿ ಟ್ರಾನ್ಸ್ಪ್ಲಾಂಟಲ್ಲಿ. ಅದರಲ್ಲಿ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ಗಿಂತ ಮುಂಚೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಹೇಗೆ ರೀತಿಯಲ್ಲಿ ಅವರು ಹೊರಗಡೆ ಬರ್ತಾರೆ, ಅದ್ರ ಮೇಲೆ ಸಕ್ಸಸ್ ಡಿಪೆಂಡ್ ಆಗೋದು. ಸೊ ಇವೆಲ್ಲ ಸೇರಿ ಪೇಷಂಟ್ ಚೆನ್ನಾಗೇ ಮನೆಗೆ ಡಿಸ್ಚಾರ್ಜ್ ಆಗಿ ಹೋಗಿದ್ದಾರೆ. ಅದು ನಮ್ಮ ಆ, ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ.